ಸೀತಾಪಯಣ ಇದೊಂದು ತೆಲುಗು, ತಮಿಳಿನಲ್ಲಿ ಮತ್ತು ಕನ್ನಡ ಭಾಷೆಯಲ್ಲಿ ಕೂಡ ರಿಲೀಸ್ ಆಗಿರೋ ಮೂವಿ. ಈ ಮೂವಿ ಡೈರೆಕ್ಟ್ ಮಾಡಿದಿರೋದು ಅರ್ಜುನ್ ಸರ್ಜಾ ಅವರು. ನಮ್ಮ ಧ್ರುವ ಸರ್ಜಾ ಅವರು ಒಂದು ಕಾಮಿಯೋ ಕೂಡ ಮಾಡಿದ್ದಾರೆ ಈ ಮೂವಿಯಲ್ಲಿ. ಮೂವಿ ಯಾವ ಥರ ಇದೆ, ಯಾವ ಥರ ಎಕ್ಸ್ಪೀರಿಯನ್ಸ್ ಕೊಡ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮ್ಗೆ ಹೇಳುವಂಥ ಕರ್ತವ್ಯ ನನ್ನದು. ಫಸ್ಟ್ ಟೈಮ್ ಬಂದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೇನ್ ಆಗಿ ಹೆಸರು ಗಿಸರು ಹೇಳೋಕ್ಕಿಂತ ಮೊದಲು ಸೀದಾ ಪಿಕ್ಚರ್ ಯಾವ ಥರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೋ ಅದ್ರ ಬಗ್ಗೆ ಹೇಳೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಗುರು. ಹೈ ಗುರು, ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಮೂವಿ ಯಾವ ಥರ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಮೂವಿ ಯಾವ ಥರ ಇದೆ ಅಂತಂದರೆ ಚೆನ್ನಾಗಿದೆ ಗುರು, ನೋಡ್ಬೋದು. ಮೂವಿ ಮಾತ್ರ ಒಂದು ಬೆಸ್ಟ್ ರೊಮ್ಯಾಂಟಿಕ್ ಮೂವಿ ಅಂತ ಅನ್ಬೋದು ಗುರು. ಯಾವ ಥರ ಇದೆ ಅಂತ ನಿಮಗೆ ಸ್ಪಾಯ್ಲರ್ ಆಗ್ಬಿಡುತ್ತೆ ಸ್ಟಾರ್ಟಿಂಗ್ ಕತೆ ಹೇಳ್ಬಿಟ್ರೆ. ಅದಕ್ಕೆ ಒಂದು ಪಿಕ್ಚರ್ ಯಾವ ಥರ ನೀವು ಒಳಗೆ ನಿಮ್ಗೆ ಎಳ್ಕೊಳ್ಳುತ್ತೆ, ಯಾವ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಈ ಮೂವಿ ಸಕ್ಸಸ್ ಆಗುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋ ಇರುತ್ತೆ. ಮೂವಿ ಯಾವ ಥರ ಇದೆ ಅಂತಂದರೆ ಒಂದು ಲವ್ ಕಾನ್ಸೆಪ್ಟ್ ಗುರು, ಸಂಬಂಧದ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಒಂದು ಫ್ಯಾಮಿಲಿ ಒಂದು ಫ್ಯಾಮಿಲಿ ಇರುವ ನಟುಗಳು ಏನೇನೆಲ್ಲ ಈ ಮೂವಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಬ್ಲಡ್ನ ಇದು ಒಂದು ಬೆಂಡ್ ಆಗಿ ಒಂದು ಕೆ ಫಸ್ಟ್ ಹಾಫ್ ಅಂತೂ ಒಂದು ಸೂಪರ್ ಆದ ಎಲಿಮೆಂಟ್ಗಳು ನಮಗೆ ಕಣ್ಣಲ್ಲಿ ಕಾರುತ್ತದೆ. ಮತ್ತು ನಮ್ಮ ಧ್ರುವ ಸರ್ಜಾ ಅವರ ಎಂಟ್ರಿ ಅಂತೂ ಬೇರೆ ಲೆವೆಲ್ ಅಂತ ಅನ್ಕೊಂಬಿಡಿ. ಅವರಂತೂ ರೂಲೆಕ್ಸ್ ಟೈಪಲ್ಲಿ ತೊಗೊಂಡ್ಬಿಟ್ಟಿದ್ದಾರೆ ಈ ಮೂವಿಯಲ್ಲಿ. ನನಗಂತೂ ಆ ಸೀನ್ಗಳಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಸಾಂಗ್ಸ್ ಕೂಡ ಇದಾವೆ ಗುರು. ಸಾಂಗ್ಸ್ ಅಂತೂ ತುಂಬ ಸಿಕ್ಕಾಪಟ್ಟಿದ್ದಾವೆ. ಸಾಂಗ್ಸ್ ಎಲ್ಲವೂ ಕೂಡ ಚೆನ್ನಾಗಿದೆ, ಕನ್ನಡದಲ್ಲಿ ಮೂಡಿ ಬಂದಿದೆ. ಮೂವಿ ಮಾತ್ರ ಒಂದು ಒಳ್ಳೆಯ ಬೆಸ್ಟ್ ವಾಚ್ ಅಂತ ಅನ್ಬೋದು. ಫ್ಯಾಮಿಲಿ ಕೂಡ ನೀವು ಒಂದು ಒಳ್ಳೆಯ ಮೂವಿ ನೀವು ಹುಡುಕ್ತಾ ಇದ್ರೆ ಈ ಮೂವಿನ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಆ ಥರ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಈ ಮೂವಿ ಸಕ್ಸಸ್ ಆಗಿದೆ ಗುರು. ಒಂದು ಫಸ್ಟ್ ಹಾಫ್ ಅಂತೂ ಬೇರೆ ಲೆವೆಲ್, ಸೆಕೆಂಡ್ ಹಾಫ್ ಮಾತ್ರ ಒಂದು ಕ್ಲಾಸಿಕ್ ಡೈಮಂಡ್ ಅಂತ ಅನ್ಬೋದು. ಫಸ್ಟ್ ಹಾಫ್ ನಿಮಗೆ ಕ್ಯಾರೆಕ್ಟರ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ಮೂವಿ ನಿಮ್ಗೆ ಕನೆಕ್ಟ್ ಆಗ್ಬಿಡ್ತೀರಾ. ಅದೇ ಮೇಲೆ ನಿಮಗೆ ಕಾಣುವಂಥ ಎಲ್ಲ ಸಂದರ್ಭಗಳು ಕೂಡ ಹೆವಿ ನೆಕ್ಸ್ಟ್ ಲೆವೆಲ್ ಅಂತ ಅನ್ಬೋದು. ಒಂದು ಫ್ಯಾಮ್ಲಿ ಕೂಡ ಯಾವ ಥರ ಕನೆಕ್ಟ್ ಆಗುತ್ತೆ ಈ ಸೋಲೋ ಪಿಕ್ಚರ್ ಅಂತಂದರೆ ಬೇರೆ ಲೆವೆಲ್ ಅಂತ ಅನ್ಬೋದು ಗುರು. ಒಂದು ಒಳ್ಳೆಯ ಬೆಸ್ಟ್ ವಾಚ್ ಅನ್ಬೋದು. ಮೂವಿ ಮಾತ್ರ ಒಂದೀಟು ನನಗೆ ಬೋರ್ ಹೊಡೆಸ್ಲಿಲ್ಲ. ಸ್ಟಾರ್ಟಿಂಗಿಂದ ಎಂಡಿವರೆಗೂ ಎಂಟರ್ಟೈನ್ಮೆಂಟ್ ಆಗಿ ಸಾಗುತ್ತೆ. ಫಸ್ಟ್ ಫಸ್ಟ್ ಹಾಫ್ ಅಂತೂ ಬೇರೆ ಲೆವೆಲ್, ಸೆಕೆಂಡ್ ಹಾಫ್ ಮಾತ್ರ ನೆಕ್ಸ್ಟ್ ಲೆವೆಲು. ಕ್ಯಾರೆಕ್ಟರ್ ಕೂಡ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಿದೆ ಅನಿಸ್ಬಿಡ್ತು. ಥಿಯೇಟರಿಂದ ಹೊರಗೆ ಬಂದಮೇಲೆ ಈ ಮೂವಿನ ಯಾಕಪ್ಪ ಮಿಸ್ ಮಾಡ್ಕೊಂಡಿದ್ದೆ, ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕಿತ್ತು ಅನ್ನಿಸ್ತು ಗುರು. ಆ ಥರ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಈ ಮೂವಿ ಸಕ್ಸಸ್ ಆಗುತ್ತೆ. ಮೂವಿ ಮಾತ್ರ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟ್ ಮೂವಿ ಮಾತ್ರ ಮಿಸ್ ಮಾಡ್ಕೊಳ್ದೆ ನೋಡಿ. ಸೀತಾಪಯಣ ಅಂತ ನಮ್ಮ ಕನ್ನಡದಲ್ಲಿ ಕೂಡ ಅವಳಿದೆ, ಹೋಗಿ ನೋಡಿ ಥಿಯೇಟರ್ನಲ್ಲಿ. ಎಲ್ಲ ಕನ್ನಡ ಮೂವೀಸ್ಗಳು ಗೆಲ್ಲಬೇಕು. ಈ ಥರ ಮೂವೀಸ್ಗಳು ಒಂದು ಡೈಮಂಡ್ ಅಂತ ಅಂದ್ಕೊಂಡು ನಮ್ಮ ಧ್ರುವ ಸರ್ಜಾ ಅವರು ಕ್ಯಾಮಿಯೋ ಅಂತೂ ಬೇರೆ ಲೆವೆಲ್ ಆಗಿದೆ. ಮೂವಿ ಮಾತ್ರ ಎಲ್ಲಿ ಕೂಡ ಬೋರ್ ಹೊಡ್ಸಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಕೊಡೋದ್ರಲ್ಲಿ ಈ ಮೂವಿ ಸಕ್ಸಸ್ ಆಗೇ ಆಗುತ್ತೆ. ಮೂವಿ ಮಾತ್ರ ಒಂದು ಒಳ್ಳೆಯ ಬೆಸ್ಟು ಆಪ್ಷನ್ ಅಂತ ಅನ್ಬೋದು ಗುರು. ಆ ಥರ ನಿಮಗೆ ಇದೆ ಮೂವಿ ಮಾತ್ರ ಒಂದು ಚೆನ್ನಾಗಿದೆ ಗುರು. ಎಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ಆ್ಯಕ್ಚುಲಿ ಈ ಮೂವಿ ಯಾರೆಲ್ಲ ನೋಡಿದರೆ ಕಮೆಂಟ್ ಕೂಡ ಮಾಡಿ, ಮೂವಿ ಯಾವ ಥರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡ್ತು ಅನ್ನೋದರ ಬಗ್ಗೆ. ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇದೇ ಥರ ಡಿಫ್ರೆಂಟ್ ಆಗಿರೋ ಮೂವಿ ಜೊತೆಗೆ ನಿಮಗೋಸ್ಕರ ಬಂದು ಸೇರ್ತೀನಿ. ಮೂವಿನ ನೋಡಿ ಗುರು, ಮೂವಿ ಮಾತ್ರ ಒಂದು ಬೆಸ್ಟ್ ವಾಚ್ ಅಂತ ಅನ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನ್ಬೋದು ಗುರು. ಇದೊಂದು ಚೆನ್ನಾಗಿದೆ, ಒಂದು ಲವ್ ಸ್ಟೋರಿ, ಒಂದು ಹೊಸತನದ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಮೂವಿ ಚೆನ್ನಾಗಿದೆ ಅಂತ ಅನ್ಬೋದು. ಸಾಂಗ್ಸ್ ಕೂಡ ಎಲ್ಲ ಬ್ಯೂಟಿಫುಲ್ ಆಗಿದೆ, ನೋಡಿ ಗುರು, ಚೆನ್ನಾಗಿದೆ ಮೂವಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಗುರು. ನೆಕ್ಸ್ಟ್ ಯಾವ್ದಾರ ಮೂವಿ ಜೊತೆ ಬಂದು ಸೇರ್ತೇನೆ. ಬಾಯ್.